ಎರಡ್ ಸಾವಿರದ ಇಪ್ಪತ್ತ ಎಂಟರವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷದವರೇ ಸಿಎಂ ಇರ್ತಾರೆ. ಸಿದ್ದರಾಮಯ್ಯ ಮುಂದುವರಿಕೆ ಬಗ್ಗೆ ಸ್ಪಷ್ಟನೆ ನೀಡದ ಸಚಿವ. ಎರಡ್ ಸಾವಿರದ ಇಪ್ಪತ್ತ ಎಂಟರವರೆಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದವರೇ ಸಿಎಂ ಇರ್ತಾರೆ. ಸಿದ್ದರಾಮಯ್ಯ ಮುಂದುವರಿಕೆ ಬಗ್ಗೆ ಸ್ಪಷ್ಟನೆಯನ್ನ ನೀಡದ ಸಚಿವ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರ, ಅಂತಹ ಸನ್ನಿವೇಶ ಬಂದಾಗ ವರಿಷ್ಠರು ತೀರ್ಮಾನಿಸ್ತಾರೆ. ಖರ್ಗೆ ಭೇಟಿಯ ಬಳಿಕ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಹಗಲುಗನಸನ್ನ ಕಾಣ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಎಂಟರವರೆಗೂ ಕೂಡ ಮುಖ್ಯಮಂತ್ರಿಗಳು ಇದ್ದೇ ಇರ್ತಾರೆ. ಈಗ ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ ಎಚ್ ಸಿ ಮಹದೇವಪ್ಪ ಅವರು ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟು ಸಂಪೂರ್ಣ ಮಾಡಿ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ, ಎಲ್ಲರೂ ಆಕ್ಟಿವ್ ಆಗಿ ಪಕ್ಷ ಕಟ್ಟಿ ಅಂತ ಖರ್ಗೆ ಹೇಳಿದ್ದಾರೆ. ಎಚ್ ಸಿ ಮಹದೇವಪ್ಪ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಎಂಟರವರೆಗೂ ಕೂಡ ಕಾಂಗ್ರೆಸ್ನವರೇ ಸಿಎಂ ಆಗಿರ್ತಾರೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ನವರೇ ಸಿಎಂ ಆಗಿರ್ತಾರೆ ಅಂತ ಅಂದ್ರೆ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿತಾರೆ ಎಂಬ ಪ್ರಶ್ನೆಯನ್ನ ಕೇಳಿದಂತಹ ಸಂದರ್ಭದಲ್ಲಿ ಅದಕ್ಕೆ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಡ್ಲಿಲ್ಲ. ಹಾಗಾದ್ರೆ ಎಚ್ ಸಿ ಮಹದೇವಪ್ಪ ಅವ್ರಿಗೆ ಏನ್ ಮಾತನಾಡಿದ್ದಾರೆ ನೋಡೋಣ.
ಎ I C C ಅಧ್ಯಕ್ಷರು ಇಲ್ಲೇ ಎರಡು ಮೂರು ದಿನ ಇದ್ರಲ್ಲ, ಅದು ಕರ್ಟಸಿ ಕಾಲ್, ಒಂದು ಭೇಟಿ ಆಗಿದ್ವಿ, ಒಂದು ಭೇಟಿ ಆದ್ವಿ.
ಸೌಹಾರ್ದದ ಭೇಟಿ ಅದು.
ಸರ್, ಇದು ಆ,
ಅದು ಬಿಟ್ಟು ಬೇರೆ
ಇರ ಇರ ಮಾತಾಡಿ ಮಾರಾಯ.
ನೀವು ಸೌಹಾರ್ದ
ಅದು ಬಿಟ್ಟು ಬೇರೆ ಏನೇನಿಲ್ಲ.
ಗೊತ್ತಾಯ್ತು ಸರ್.
ಮೊನ್ನೆ ದಿನ ನೀವು ಭೇಟಿ
ಸೌಹಾರ್ದ ಆಗಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಬಂದಾಗ ಸಹಜವಾದ ರಾಜಕೀಯ ಚರ್ಚೆಗಳು ಆಗೇ ಆಗ್ತವೆ.
ಈ ಪರಿಸ್ಥಿತಿ ಏನು ಇಲ್ಲ. ಏನು ನೀವು ಪರಿಸ್ಥಿತಿ ಏನಿದೆ?
ಜಾರಕಿಹೊಳಿ ಮನೆಯಲ್ಲಿ ಸಭೆ
ಯಾವ ವಿಷಯನೂ ಮಾತಾಡಲಿಲ್ಲ. ಎಲ್ಲ ಹಗಲ್ಗನ್ಸ್ ಕಾಣ್ತಾ ಇದ್ದಾರೆ.
ಏನು ಆಗಲ್ಲ ಬಿಡಿ, ಎರಡು ವರ್ಷ ಇನ್ನೂ ಸರ್ಕಾರ ಇದೆ.
Congress will complete his term two thousand twenty eight ಸಂಪೂರ್ಣ ಮಾಡಿ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ karnataka ದಲ್ಲಿ ಸರ್ಕಾರ ರಚನೆ ಮಾಡ್ತೀವಿ.
ಇಪ್ಪತ್ತೆಂಟರವರೆಗೆ ಸಿದ್ದರಾಮಯ್ಯ ಇರ್ತಾರೆ ಸರ್ ನಿಮ್ ಪ್ರಕಾರ?
ಮುಖ್ಯಮಂತ್ರಿಗಳು ಇದ್ದೇ ಇರ್ತಾರೆ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿದಾರಲ್ಲ,
ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳು.
ಸಿದ್ದರಾಮಯ್ಯ ಅವರ
ಈಗ ಅವರೇ ಇದ್ದಾರಲ್ವಾ?
ಅಲ್ಲ ಸರ್, ಇದ್ದಾರೆ, ಅವರೇ ಇರ್ತಾರೆ.
ಅದೇ ಐದು ವರ್ಷನೂ ಇನ್ನು ಮುಂದಿನ ಎರಡು ವರ್ಷನೂ ಅವರೇ ಇರ್ತಾರೆ ಅಂತ ಹೈಕಮಾಂಡ್.
ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಇದ್ದೇ ಇರ್ತಾರೆ, ಅವಧಿನ ಸಂಪೂರ್ಣ ಮಾಡ್ತಾರೆ.
ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯವರು ಇರ್ತಾರೆ ಅನ್ನೋದೇ ಸರ್.
ಇಪ್ಪತ್ತೆಂಟನೇ ಇಸ್ವಿಗೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಅದೇ ಸರ್, ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಇಪ್ಪತ್ತೆಂಟರವರೆಗೆ ಇರ್ತಾರೆ.
ದಲಿತ ಸಿಎಂ ಅವಕಾಶ ಯಾವಾಗ?
ಈಗ ಮುಖ್ಯಮಂತ್ರಿ ಖಾಲಿ ಇಲ್ಲ, ಮುಖ್ಯಮಂತ್ರಿ ಇದ್ದಾರೆ, ಕಾಂಗ್ರೆಸ್ ಮುಖ್ಯಮಂತ್ರಿ. ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದು ಅವಧಿ ಪೂರೈಸಿ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ.
ಯಾವಾಗ ದಲಿತ ಸಿಎಂ ಆಗ್ಬೋದು?
ಆವಾಗ ಏನ್ ಬೇಕಾದ್ರೂ ಆಗ್ಬೋದು. ಅದು ಅದು ಕೂಡ ಅದು ಕೂಡ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದು.
ಓ, ನೀವು ಕೂಡ ರೇಸಲ್ಲಿ ಇರ್ತೀರಾ ಸರ್? ನೀವು ಕೂಡ ರೇಸಲ್ಲಿ ಇರ್ತೀರಾ ಸರ್ ಹಾಗಂತ?
ರೇಸು ಪ್ರಾರಂಭ ಆದಾಗ ಪ್ಲೇಯರ್ಸ್ ಯಾರ್ಯಾರು ಅಂತ ಆಯ್ಕೆ ಮಾಡ್ತಾರೆ.
ಇವನು ಒಬ್ಬ ಇವನು ಒಬ್ಬ ರೇಸಲ್ಲಿ ಇದ್ದಾನೆ.
ಆವಾಗ ಓಟದಲ್ಲಿ ಯಾರು ಮೂಡ್ತಾರೆ ಆವಾಗ ನೋಡ್ಕೋಬೇಕು.
ಆಗ ನೀವು ಪ್ಲೇಯರ್ ಏನೇ ಸರ್?
ಅದು ಆವಾಗ ಪ್ಲೇಯರ್ ಆಯ್ಕೆ ಮಾಡ್ತಾರೆ ರೇಸ್ ಶುರುವಾದಾಗ. ರೇಸೇ ಇಲ್ವಲ್ಲ. ನನ್ನ ಮತ್ತು ಪರಮೇಶ್ವರ್ ಇನ್ನೊಬ್ಬರ ಮಾತಿಂದ ರೇಸ್ ಶುರುವಾಗಲ್ಲ.
ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ತಾರಲ್ಲ, ಸ್ಪೋರ್ಟ್ಸ್ ಕಂಡಕ್ಟ್ ಮಾಡೋ authority, sports authority of India, ಅದು ಅಲ್ಲಾದಾಗ ಅದು ಇನ್ನೂ ಅದು ರೇಸ್ ಇಲ್ಲ, ನೋ ರೇಸ್.
ನೀವು ಅವ್ರಿಗೇನ್ ಮನೆ ಸರ್, ಈಗ ನೀವೇನು ಅವ್ರಿಗೆ ಮನವಿ ಮಾಡಿದ್ರಿ ಸರ್, ಅದನ್ನ ಹೇಳ್ಬಿಡಿ ಸರ್.
ಎಲ್ಲ ಆರೋಗ್ಯ, ನೀವೆಲ್ಲ ಆರೋಗ್ಯ ನೋಡ್ಕೊಳ್ಳಿ, ಆಕ್ಟಿವ್ ಆಗಿರಿ.
ಪಾರ್ಟಿ ಆರೋಗ್ಯ ನೋಡ್ಕೊಳ್ಳಿ,
ಜನರ ಏನು ಆಶೀರ್ವಾದ ಕೊಟ್ಟಿದ್ದಾರೆ ಅದರ ಪ್ರಕಾರ ಸರ್ಕಾರ ನಡೆಸಿ, ಪಕ್ಷ.
ಪಾರ್ಟಿ ಆರೋಗ್ಯ ನೋಡ್ಕೊಳ್ಳಿ.